Hello everyone, ಹೇಗಿದ್ದೀರಾ ಎಲ್ಲರೂ? I hope everyone is doing good. ಇದು ನಮ್ಮದು ವೀಕೆಂಡ್ vlog. ವೀಕೆಂಡ್ ಹೇಗಿತ್ತು ಅಂತ ನೋಡ್ಕೊಂಡು ಬನ್ನಿ. ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ಗೆ ಇಡ್ಲಿ ಉಳಿದಿರುತ್ತಲ್ಲ, ಅದನ್ನು ಒಗ್ಗರಣೆ ಹಾಕ್ಕೊಂಡು ತಿಂದ್ವಿ. ಮತ್ತು ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಗೋಕುಮಲ್ಲೆನೂ ಕೂಡ ಮಾಡಿಕೊಟ್ಟೆ ಅವ್ರಿಗೆ. ಸೊ ನಮಗೆ ಇಡ್ಲಿ ಈ ಥರ ಉಳಿದಿದ್ರೆ ಸ್ವಲ್ಪ ಜಾಸ್ತಿ ಮಾಡಿಬಿಡ್ತೀವಿ, ತಿನ್ನಬೇಕು ಅಂತ ಅನ್ಸಿದ್ರೇ ಜಾಸ್ತಿ ಮಾಡಿಬಿಡ್ತೀವಿ. ಮಾಡಿಬಿಟ್ಟು ಈ ಥರ ಒಗ್ಗರಣೆ ಹಾಕ್ಕೊಂಡು ತಿನ್ನೋಕ್ಕೆ ತುಂಬಾ ಇಷ್ಟ ನಮಗೆ. ಸೊ ಆ ಥರ ಮಾಡ್ಕೋತಾ ಇರ್ತೀವಿ. ವೀಕೆಂಡ್ ಅಲ್ವಾ, ಎದ್ದೇಳೋದು ಸ್ವಲ್ಪ ಲೇಟು. ಎದ್ದು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ರೆಡಿ ಮಾಡಿ ಇಬ್ಬರು ನಮ್ಮ ಮಕ್ಕಳ ರೆಡಿ ಮಾಡಿಸಿ ಹೊರಡೋಷ್ಟೊತ್ತಿಗೆ ಮಧ್ಯಾಹ್ನ ಆಗೋಗಿತ್ತು. ಸೊ ಒಂದು ಕಡೆ ಹೋಗ್ತಾ ಇದ್ದೀವಿ, ಅದೇನು ಅನ್ನೋದನ್ನು ನಾನು ಆ ಕೆಲಸ ಆದಮೇಲೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಏನಾದರೂ ಮಾಡ್ತಾಯಿದ್ದೀನಿ ಅಂತ ಗೊತ್ತಾದರೆ ಸಾಕು, ಈ ಥರ ಎಲ್ಲ ಆಡ್ತಾ ಇರ್ತಾಳೆ. ಸೊ ಅದಾದಮೇಲೆ ನಾವು ಹೆಚ್ ಬಿಗೆ ಹೋಗಿ ಗ್ರೋಸರಿ ಎಲ್ಲ ತೊಗೊಂಡು ಬಂದ್ವಿ ಮನೆಗೆ. ಸೊ ಇವಾಗ ಸಿಕ್ ಫೈವ್ ತರ್ಟಿ ಸಿಕ್ಸ್ಗೆಲ್ಲ ಕತ್ಲೆ ಆಗಿಬಿಡುತ್ತೆ, ವಿಂಟರ್ ಸ್ಟಾರ್ಟ್ ಆಗಿದೆ. ಸೊ ಹೆಚ್ ಬಿ ಅಂದರೆ ಇಲ್ಲಿ ಲೋಕಲ್ ಗ್ರೋಸರಿ ಸ್ಟೋರು, ಎಲ್ಲ ಥರ ವೆಜಿಟೇಬಲ್ಸು, ಹೋಮ್ ನೀಡ್ಸು, ಫ್ರೂಟ್ಸ್ ಎಲ್ಲ ಥರದ್ದು ಸಿಗುತ್ತೆ. ಸೊ ಸಂಜೆ ಬಂದು ಪೂರಿ ತೊಗೊಬಂದಿದ್ವಿ ನಾವು. ಇಲ್ಲೇ ಹೋಲ್ಸೇಲ್ ಸ್ಟೋರಲ್ಲಿ ಪೂರಿ ಸಿಕ್ಕಿತ್ತು. ಸೊ ತೊಗೊಬಂದಿದ್ವಿ. ಎಷ್ಟು ವರ್ಷ ಆಯಿತು ಅಂದರೆ ಹೇಳಬೇಕು ಅಂದರೆ ಒಂದು ನಾಲ್ಕು ವರ್ಷ ಆಯಿತು ಅನಿಸುತ್ತೆ ನಮ್ಮ ಮನೆಯಲ್ಲಿ ಈ ಥರ ಮಾಡಿ ತಿಂದೆ ನಾವು. ಇಂಡಿಯಾದಲ್ಲಾದರೆ ನಮ್ಗೆ ಯಾವಾಗ ಬೇಕು ಆವಾಗ ಹೋಗಿ ತೊಗೊಂಡು ಬಂದು ತೊಗೊಂಡು ತಿನ್ಬೋದಲ್ಲ, ಇಲ್ಲಿ ಆ ಥರ ಕಷ್ಟ. ಎಲ್ಲೋ ಹೊರಗಡೆ ಹೋದಾಗ ಒಂದು ಸಲಿನ ಏನೋ ಎರಡು ಸಲಿನ ಏನೋ ನಾವು ರೆಸ್ಟೋರೆಂಟಲ್ಲಿ ತೊಗೊಂಡು ತಿಂದಿದ್ದೀವಿ. ಅದೇನು ಅಷ್ಟು ಚೆನ್ನಾಗಿರಲಿಲ್ಲ, ಚೆನ್ನಾಗಿರಲ್ಲ. ನನಗೇನು ಇಂಡಿಯಾದಲ್ಲಿ ತಿನ್ನೋ ಥರ ಖುಷಿ ಕೊಡಲ್ಲ. ಸೊ ಅದು ಬಿಟ್ಟರೆ ಮನೇಲೇ ಒಂದು ನಾಲ್ಕು ವರ್ಷ ಆಯಿತು ನಾವು ಮಾಡಿ ತಿಂದೆ. ತುಂಬ ಅನ್ನಿಸ್ತಾ ಇತ್ತು ತಿನ್ನಬೇಕು ಅಂತ. ಸೊ ಬಂದ ತಕ್ಷಣ ಪೂರಿ ತಂದಿದ್ವಲ್ಲ, ಬಂದ ತಕ್ಷಣ ಈ ಥರ ಪಾನಿಪುರಿ ರೆಡಿ ಮಾಡ್ಕೊಂಡ್ವಿ. ತುಂಬಾ ಟೇಸ್ಟಿಯಾಗಿತ್ತು. ಎಷ್ಟು ವರ್ಷ ಆಯ್ತಲ್ವ ತಿಂದೆ, ತುಂಬ ಹೊಟ್ಟೆ ತುಂಬ ಅದನ್ನೇ ಊಟ ಮಾಡೋ ಥರ ತಿಂದ್ವಿ, ಕುತ್ಕೊಂಡು ಎಂಜಾಯ್ ಮಾಡಿದ್ವಿ. ನನ್ನ ಮಗಳಿಗೆ ಏನಂದರೆ ಅದು ಪೂರಿ ತುಂಬಾ ಇಷ್ಟ ಅವಳಿಗೆ. ಅದಕ್ಕೆ ಹಾಲು ಹಾಕಬಾರ್ದು ಅವಳಿಗೆ, ಪೂರಿ ಮತ್ತು ಪಾನಿ ಇಷ್ಟ ಅವಳಿಗೆ. ನಾನು ಅದನ್ನ ಹಾಕ್ಬಿಟ್ಟು ಕೊಡ್ತೀನಿ ತೊಗೊಳ್ಳೆ ತಿನ್ನು ಅಂದರೆ ಸಿಟ್ಕೊಂಡು ಆ ಕಡೆ ತಿರ್ಕೊಂಡು ಕೂತಿದ್ಲು. ಸೊ ಅದಿಷ್ಟ ಆಗಲ್ಲ ಅವಳಿಗೆ, ಪಾನಿ ಹಾಕ್ಕೊಂಡು ಪೂರಿ ಹಾಕ್ಕೊಂಡು ತಿನ್ಬೇಕು ಅವಳಿಗೆ. ಪಾಪು ನೋಡಿ ಅವಳು ಬಂದು ಡಿಸ್ಟರ್ಬ್ ಮಾಡೋದು, ತಿನ್ನೋಕ್ಕೆ ಬಿಡ್ತಿರ್ಲಿಲ್ಲ. ಅದನ್ನು ಎಳೆಯೋದು ಇದನ್ನು ಎಳೆಯೋದು, ಹೇಗೋ ಮ್ಯಾನೇಜ್ ಮಾಡ್ಕೊಂಡು ತಿಂದ್ವಿ. ಅವಳಿಗೂ ಒಂಥರ ಇವಾಗ ಎಕ್ಸ್ಪ್ಲೋರ್ ಮಾಡಬೇಕು, ಎಲ್ಲನೂ ನೋಡಬೇಕು, ಎಳಿಬೇಕು, ಬಾಯಿಗೆ ಹಾಕೋಬೇಕು. ಮತ್ತು ಯಾವುದೋ ಟಾಯ್ ಕೊಟ್ಬಿಟ್ಟು ಸೈಡಲ್ಲಿ ಕೂರಿಸಿದ್ವಿ ಸ್ವಲ್ಪ ಹೊತ್ತು. ಆದರೂ ಮತ್ತೇನೋ ಬಂದು ಎಳಿತಾ ಇರ್ತಾಳೆ. ಇವಾಗಂತೂ ತಿಂದ ತಕ್ಷಣ ಅವಾಗವಾಗಲೇ ಎಲ್ಲನೂ ಏನೇ ಬಿದ್ದಿದ್ರೂ ಕ್ಲೀನ್ ಮಾಡ್ಕೋಬೇಕು, ಇಲ್ಲಾಂದರೆ ನಮ್ಮ ಮನೆ ಚಿಕ್ಕ ರಾಜ್ಕುಮಾರಿ ಥರ ಎಲ್ಲನೂ ತೊಗೊಂಡು ಬಾಯಿಗೆ ಹಾಕೋತಾರೆ.
ಹೊಟ್ಟೆ ತುಂಬ ಪಾನಿಪುರಿನೇ ತಿಂದ್ಬಿಟ್ವಿ. ನೈಟು ಡಿನ್ನರ್ ಏನೂ ಮಾಡಲಿಲ್ಲ. ಸೊ ಪಾನಿಪುರಿ ತಿಂದ್ಬಿಟ್ಟು ಒಂದು ಮೂವಿ ನೋಡಿಬಿಟ್ಟು ರೆಸ್ಟ್ ಮಾಡಿದ್ವಿ, ಮಲ್ಕೊಂಡ್ವಿ. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್, ಸಂಡೇ ಮಾರ್ನಿಂಗಿಗೆ ಬ್ರೇಕ್ಫಾಸ್ಟ್ಗೆ ನಾನು ರವಾ ದೋಸೆ ರೆಡಿ ಮಾಡಿದ್ದೆ. ಇದು ರವಾ ಆ್ಯಕ್ಚುಲಿ ಸೂಜಿ ರವಾ ಮತ್ತು ಸೂಜಿ ಫೈನ್ ಅಂತ ಬರುತ್ತಲ್ಲ, ಸೊ ಅದರಲ್ಲಿ ಮಾಡಿರೋದು ನಾನು. ಸೂಜಿ ಫೈನಲ್ಲಿ ಫಸ್ಟ್ ಟೈಮ್ ಪ್ರಿಪೇರ್ ಮಾಡಿದ್ದು, ತುಂಬ ಚೆನ್ನಾಗಿ ಬಂದಿತ್ತು ಹೇಳಬೇಕಂದ್ರೆ ರವಾ ದೋಸೆ ಥರನೇ. ಸೊ ಇವರಿಬ್ಬರು ನೋಡಿ ಆಟ ಆಡೋದು, ಅವಳೇನು ಮಾಡ್ತಾಳೆ ಇವಳು ಮಾಡಬೇಕು, ಇವಳೇನು ಮಾಡ್ತಾಳೆ ಅವಳು ಮಾಡಬೇಕು. ಅಕ್ಕ ಮಾಡೋದನ್ನ ತಂಗಿ ಮಾಡೋದಕ್ಕಿಂತ ಜಾಸ್ತಿ ನಮ್ಮ ಮನೇಲಿ ಇವಾಗ ತಂಗಿ ಏನೇನು ಮಾಡ್ತಾಳೆ ಅದನ್ನು ಅಕ್ಕ ಮಾಡ್ಬೇಕು. ಇವಾಗ ಅವಳೇನಾದರೂ ಬಾಯಿ ಕೈ ಹಾಕ್ತಿದ್ರೆ ಇವಳಿಗೆ ಬಾಯಿ ಕೈ ಹಾಕೋದು, ಅವಳು ಅಂಬೆಗಾಲಲ್ಲಿ ಹೋಗ್ತಾಯಿದ್ರೆ ಇವಳು ಅದನ್ನೇ ಮಾಡೋದು. ಸೊ ಡಾಡಾ ಒಳಗಡೆ ಹೋಗಿದ್ದಾರೆ, ಅವ್ರು ಬರೋ ತನಕ ಬಾಗಿಲು ತಟ್ತಾ ಕೂತಿದ್ದಾರೆ. ಅಕ್ಕ ನೋಡ್ಬಿಟ್ಟು ತಂಗಿನೂ ತಟ್ತಾ ಇದ್ಲು. ಸೊ ಹೀಗಿರುತ್ತೆ, ಖುಷಿಯಾಗುತ್ತೆ ನೋಡೋಕ್ಕೆ. ಸೊ ಮತ್ತೆ ಪೂರಿ ಸ್ವಲ್ಪ ಉಳ್ದಿತ್ತಾಯ್ತಾ, ನನ್ನ ಹಸ್ಬೆಂಡ್ ಮಸಾಲ ಪುರಿ ಮಾಡೋಣ ಚೆನ್ನಾಗಿರುತ್ತಲ್ವ. ನನಗೆ ಆ್ಯಕ್ಚುಲಿ ಮಸಾಲೆ ಪುರಿ ಅಂದರೆ ತುಂಬಾ ಇಷ್ಟ. ನಾನು ಆ್ಯಕ್ಚುಲಿ ಡಿಗ್ರಿಲಿರ್ಬೇಕಾದ್ರೆ ತುಂಬ ತಿಂತಾಯಿದ್ದೆ ಮಸಾಲೆ ಪುರಿ. ನನಗೆ ಸ್ಪೈಸಿ ಆಗಿರಬೇಕು, ಈ ಚಳಿಗಂತೂ ಸ್ಪೈಸಿ ಸ್ಪೈಸಿಯಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಮಸಾಲೆ ಪುರಿ ರೆಡಿ ಮಾಡ್ಕೊಂಡು ತಿಂದ್ವಿ. ಮತ್ತು ಅದಾದಮೇಲೆ ನೋಡಿ ಸಾಂಗ್ ಹಾಕಿದೆ. ಇದು ತುಂಬಾ ಇವಾಗ ಓಡ್ತಾ ಇದೆಯಲ್ಲ ಈ ಸಾಂಗ್, ತುಂಬ ಚೆನ್ನಾಗಿದೆ ಡ್ಯಾನ್ಸ್ ಮಾಡೋಕ್ಕಂತೂ. ಚೆನ್ನಾಗಿ ತಿಂದ್ಬಿಟ್ಟು ಈ ಚಳಿಗೆ ಸಾಂಗ್ ಹಾಕ್ಕೊಂಡು ನಾನು ನನ್ನಿಬ್ಬರು ಮಕ್ಕಳು ಡ್ಯಾನ್ಸ್ ಮಾಡ್ತಾಯಿದ್ವಿ. ಅವಳಂತೂ ಪಾಪು ಇವಾಗ ಸ್ಟಾರ್ಟ್ ಮಾಡಿರೋದು ಡ್ಯಾನ್ಸ್ ಮಾಡೋಕ್ಕೆ. ಸಾಂಗ್ ಯಾವುದೇ ಥರ ಸಾಂಗ್ ಆಗಲಿ ಮ್ಯೂಸಿಕ್ ಕೇಳಿದ್ರೆ ಸಾಕು ಅವಳಿಗೆ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಒಂಥರ ಖುಷಿಯಾಗುತ್ತೆ ಇವಾಗ ಹೊಸ ಹೊಸದು ಚಿಕ್ಕದಾಗಿ ಹಲ್ಲು ಬರ್ತಿದೆ, ಏನೋ ಗೊತ್ತಿಲ್ಲ, ಎಲ್ಲ ಹೊಸದಂತ ಅನಿಸುತ್ತೆ. ಪಾಪು ಫಸ್ಟ್ನೇದ್ರೊಳ್ದು ಎಲ್ಲ ನೋಡಿರ್ತೀವಲ್ವ, ಆದ್ರೂ ನನಗನ್ನಿಸ್ತಾ ಇತ್ತು ಇವಳನ್ನ ಅವಳನ್ನ ತುಂಬ ಹಚ್ಕೊಂಡಿದ್ದೆ, ತುಂಬ ನನ್ನ ಜೊತೆನೇ ಅವಳು ನನ್ನ ಸೆಕೆಂಡ್ ಪ್ರೆಗ್ನೆಂಟ್ ಆಗೋ ತನಕನೂ ತುಂಬ ಹಚ್ಕೊಂಡಿದ್ಲು ನನ್ನ ಜೊತೆನೇ, ಡಾಡಾ ಜೊತೆ ಹೋಗ್ತಿರ್ಲಿಲ್ಲ. ನಾನು ಅಂದ್ಕೊಂಡೆ ಸೆಕೆಂಡೇ ಮಗು ಆದರೆ ನಾನು ಅಷ್ಟೇನು ಆ ಮಗುನ ಮುದ್ದು ಮಾಡಲ್ಲ ಅಂತ, ಫಸ್ಟ್ನೇ ಇವಳೇ ನನಗೆ ಯಾವತ್ತೂ ಮುದ್ದು ಅಂತ. ಬಟ್ ಅದೂ ಒಂಥರ ಮುದ್ದುನೇ ಇವಾಗ ನಮ್ಮ ಮನೇಲಿ. ತುಂಬ ಖುಷಿ ಆಗುತ್ತೆ. ಒಂದೊಂದು ಎಲ್ಲ ಅವ್ರದ್ದು ಮೈಲ್ ಸ್ಟೋನ್ಗಳನ್ನು ಕೂಡ ಫಸ್ಟು ನೋಡಿದ್ರೂ ಇದೊಂಥರ ಹೊಸದಂತಲೇ ಫೀಲ್ ಆಗುತ್ತೆ ಇವಾಗ್ಲೂ. ತುಂಬ ಖುಷಿ ಆಗುತ್ತೆ ನೋಡೋಕ್ಕೆ. ನೈಟ್ ಡಿನ್ನರ್ಗೆ ಏನೋ ಒಂಥರ ಮಂಡಿ ಬಿರಿಯಾನಿ ತಿನ್ನಬೇಕು ಅಂತ ಆಸೆ ಆಗ್ತಾಯಿತ್ತು. ಸೊ ಮಂಡಿ ಬಿರಿಯಾನಿ ಥರ ಟ್ರೈ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಯಾರಿಗೆಲ್ಲ ರೆಸಿಪಿ ಬೇಕು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೋತೀನಿ. Keep watching and keep supporting guys. T see you in next vlog. Till then take care, bye.